ಇವತ್ತಿನ ಏನ ಕಾರ್ಯಕ್ರಮ ಏನಂತಾರೆ ಇದನ್ನ?
ಅಭಿನಂದನಾ ಸಮಾಲೋಚನಾ ಸಭೆ.
ಇಲ್ಲ, ಅಲ್ಲಲ್ಲ ಅಲ್ಲಲ್ಲ
ಸಮಾಲೋಚನೆ ಸಭೆ.
ಅಲ್ಲ.
ಸಾಧಕ ಬಾಧಕಗಳ ಆ, ಸಮನ್ವಯ ಸಮಿತಿಗೆ
ಸಮಾಲೋಚನೆ.
ಪೂರ್ವಭಾವಿ ಸಭೆ ಅದಾಯ್ತು.
ಸಾಧಕ ಬಾಧಕಗಳು. So thank you very much. ಏನು
ಸಂತೋಷ ಕೊಟ್ಟಿದೆ.
ಲಾಸ್ಟ್ ನಡೆದಿರ್ತಕ್ಕಂಥ ಇಪ್ಪತ್ತ್ಮೂರನೇ ತಾರೀಕು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಪರ ಸಂಘಟನೆಗಿರ್ತಕ್ಕಂಥ ವರ್ಕರ್ಸ್ಗೆ ಮತ್ತು ಅಧ್ಯಕ್ಷರಿಗೆ ಮತ್ತು ಕನ್ನಡ ಮನಸ್ಸುಗಳಿಗೆ ನಿಮಗೆ thanks ಹೇಳೋಕ್ಕೆ ಇವತ್ತು ಕರೆದಿದ್ದೀನಿ. ನಿಮ್ಮನ್ನು ಸ್ಟೇಜ್ ಮೇಲೆ ಕರೆದು ನಿಮ್ಮನ್ನು ಸತ್ಕಾರ ಮಾಡೋಕ್ಕಾಗಲಿಲ್ಲ ಅನ್ನೋ ಒಂದು ಸಂದರ್ಭ ಬಂದಾಗ ನಿಮ್ಮನ್ನು ಪರ್ಸ್ನಲಾಗಿ ಕರೆದು ಒಂದು ಟೀ ಕಾಫಿ ಕೊಟ್ಟು, ಸ್ನ್ಯಾಕ್ಸ್ ಕೊಟ್ಟು, ನಿಮಗೆ ಒಂದು ಗಿಫ್ಟ್ ಕೊಟ್ಟು ಆ, ನಿಮಗೆ thanks ಹೇಳ್ತಕ್ಕಂಥ ಕಾರ್ಯಕ್ರಮ ಇವತ್ತು. ಇವತ್ತೇನು ನೆಗೆಟಿವ್ ಮಾತಾಡೋದು ಬೇಡ ಕಾರ್ಯಕ್ರಮ. ಆ, ಪ್ರತಿ ಜೀವನದಲ್ಲೂ ಕೂಡ ಪ್ರತಿ ಒಂದು ವ್ಯಕ್ತಿಯಲ್ಲೂ ಕೂಡ ಆ, ಇದ್ದೇ ಇರ್ತದೆ. ನಮ್ಮ ಶಾಹಿದ್ ಹೇಳ್ದಂಗೆ ಹಿರಿಯ ಅಂಶ ಅಂಶ ಕೂತ್ಕೊಳ್ಳಿ ಜಾ ಕೂತ್ಕೊಳ್ಳಿ.
ಮಧು.
ಶಾಹಿದ್ ಅವ್ರು ಹೇಳ್ದಂಗೆ ಎಮ್ ಎಲ್ ಎ ಅವ್ರನ್ನ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾರೆ, ಅದು ತುಂಬ ಬೇಸರ ಆಯಿತು ಅಂತ. ಬಹುಶಃ ಈ ಎರಡು ವರ ವರ್ಷದಲ್ಲಿ ಯಾವತ್ತೂ ನಾನು ರಾಜಕಾರಣಿ ಆಗಬೇಕು ಅಂತ ಇಡೀ ನನ್ನ ಕುಟುಂಬ ಬಯಸಿರ್ಲಿಲ್ಲ. ನನ್ನ ಕುಟುಂಬದಲ್ಲಿ ಯಾರು ರಾಜಕಾರಣ ಆಗಿರಲಿಲ್ಲ. ಬಹುಶಃ ಕಳೆದ ಸೋತ ಐದು ವರ್ಷ ಅದೊಂದು ಪಾಠ ಕಲಿಸಿದ್ರೆ, ಗೆದ್ದ ಮೇಲೆ ಅದಕ್ಕಿಂತ ಹೆಚ್ಚಿನ ಪಾಠ ಕಲಿತಾ ಇದ್ವಿ, ಕಲಿಸ್ತಾ ಇದ್ದಾರೆ. ಇದು ನಂದು ಹೆಂಗೆ ಅಂತಂದರೆ ಎಥಿಕ್ಸ್ ಎಲ್ಲ ಜಾಬ್, ನಾನು ಅದು ಬಿಡಬೇಕಾಗುತ್ತೆ. ಯಾಕಂತಂದರೆ ಅವರು ಅವ್ರ ಕಡೆಯಿಂದ ಎಥಿಕ್ಸ್ನ ಎಕ್ಸ್ಪೆಕ್ಟ್ ಮಾಡೋದು ಬಿಡಬೇಕಾಗುತ್ತೆ. ಸೊ ಅದರಿಂದ ಅದು ನನಗೂ ರೂಢಿ ಆಗ್ಬಿಟ್ಟಿದೆ. ಹಿಂದೆ ಒಂದು ಮುಂದೆ ಒಂದು ಬೈಸ್ಕೊಂಡು ಮಾತಾಡಿಸ್ಕೊಂಡು ದೊಡ್ಡ ಮಟ್ಟಕ್ಕೆ ಅದು ರೂಢಿ ಆಗ್ಬಿಟ್ಟಿದೆ. ಬಹುಶಃ ಇತ್ತೀಚೆಗೆ ಬರ್ತಾ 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 ರಾಜಕಾರಣ ಹಿಂಗೆ ಇರುತ್ತೇನೋ ಅಂತ ಒಂದು ನೋವು ನಮ್ಗೆ ತರ್ತಾ ಇದೆ. ಯಾಕೆಂತಂದರೆ ಇಲ್ಲಿ ಮುಳಬಾಗಿಲು ಬಂದಿದ್ದಾದ್ಮೇಲೆ ಯಾರಿಗಾದ್ರೂ ಸಹಾಯ ಮಾಡಿದ್ದಾದ್ಮೇಲೆ ಸಹಾಯಕ್ಕೆ ಪ್ರತಿ ಉತ್ತರ ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಅಂತ ನನಗೆ ಇಲ್ಲಿ ಬಂದಾದ್ಮೇಲೆ ಅನಿಸ್ತಾ ಇದೆ. ಅದು ಅನುಭವ ಆಗ್ತಾ ಇದೆ. ಸರ್ಕಾರ ಇಲ್ಲ, ಒಂಥರ ಅನಾಥರ ಹತ್ರ ಬದುಕ್ತಾ ಇದ್ದೀವಿ ಅಂತ ಒಂದು ಮನಸ್ಸಲ್ಲಿ ಕೂಗಾದ್ರೆ ಎರಡು ವರ್ಷ ಮುಗಿದ್ಬಿಟ್ರೆ ಸಾಕಪ್ಪ, ಈ ರಾಜಕಾರಣಕ್ಕೆ ಒಂದು ಗುಡ್ ಬೈ ಹೇಳಿ ಹೋಗ್ಬೇಕಂತ ಇನ್ನೊಂದು ಮನಸ್ಸು ತುಂಬ ಹೊಡಿತಾ ಇದೆ. ನಾನು ತಪ್ಪು ತಿಳ್ಕೊಂಬೇಡಿ, ನಿಮ್ಮ ಮುಂದೆ ಹೇಳ್ ಹೇಳ್ಕೊಬೇಕಂತ ಸಂದರ್ಭ ಬಂದಾಗ ಅವ್ರ ಪಾಯಿಂಟ್ ಕಿರಿತಾಗಿ ಹೇಳ್ಕೊಂತ ಇದ್ದೀನಿ. ಯಾವೊಬ್ಬ ಡಿಪಾರ್ಟ್ಮೆಂಟಿಂದನೂ ಯಾವ ಇಲಾಖೆಯಿಂದನೂ ಈ ಕನ್ನಡ ಹಬ್ಬಕ್ಕೆ ಈ ಕನ್ನಡ ಹಬ್ಬ ಕಳಂಕ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನ ಕೈ ಚಾಚಿಲ್ಲ, ನಾನು ಚಂದ ವಸೂಲು ಮಾಡಿಲ್ಲ. ನಾನು ಕೆಲವರು ಇನ್ವಿಟೇಷನ್ ಕೊಡಬೇಕಾ ಕೊಡೋ ಕೊಡೋಕೆ ಹೋಗ್ಬೇಕಾದ್ರೂ ಕೂಡ ಅವ್ರಿಗೆ ಡೀಸೆಲ್ ಕಾಸು ಕೊಟ್ಟು ಕಳಿಸಿ, ಯಾರಾದ್ರೂ ಕಾರ್ಡ್ ಕೊಟ್ಟಿದ ತಕ್ಷಣ ಏನಂತಾರೆ, ಇನ್ಕೇಮೋ ಮುಯ್ಯಿ ಇಲ್ಲಮೋ ಅಂದರೆ I mean I think ಕೊಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಲ್ಲಿ ಕೊಯ್ಯಕ್ಕೆ ಬೇಡ ಅಂತ ಹೇಳಿ ಅಂತ ಕೂಡ ಹೇಳಿದೆ. ಯಾರಾದ್ರೂ ಕೂಡ ಕೈ ಬಿಡಿ ಹೇಳಿ ನಮ್ಮ ಹುಡುಗರಿಗೆ ಅಂತ ಹೇಳಿದ್ದೀನಿ.
ಒಂದು ನಾಲ್ಕು ನಾಲ್ಕು ನಾಲ್ಕೈದು ಜನ ಕೇಳಿದ್ರು.
ಇಲ್ಲ, ನಾನು ಹೇಳಿದ್ದೀನಿ, ಯಾರಾದರೂ ಇನ್ವಿಟೇಷನ್ ಕೊಟ್ಟಾಗ ಹೆಸರು ನೋಡ್ಬಿಟ್ಟು ಹೆಸರು ಹಾಕೋ ದುಡ್ಡು ಕೊಡ್ಬೇಕಂತ ಮನಸ್ಸು ಬಂದಾಗ ಕೊಡಕ್ಕೆ ಬರ್ತಾರೆ, ತಗೊಂಬೇಡಿ. ಯಾಕಂದ್ರೆ ಇದು ಕನ್ನಡಿಗ ಕಳಂಕ ಕರ್ತಕ್ಕಂಥ ಕೆಲಸವನ್ನು ನಾವು ಮಾಡೋದು ಬೇಡ ಅದಲ್ಲ. ಬಹುಶಃ ಭಗವಂತ ಇದನ್ನ ಕಾರಣಕ್ಕೋಸ್ಕರವಾಗಿ ಯಾಕೆ ನಾನು ನೋವು ನೋವಾಯಿತು ಅಂತಂದರೆ, ಈ ಆಟೋಗಳು ಕೂಡ ನಾವು ಪೇಮೆಂಟ್ ಬೇರ್ ಮಾಡಿ, ಸ್ಟಿಕ್ಕರ್ಸ್ ಬೇರ್ ಮಾಡಿ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿದ್ದೆ ನಾನು. ಯಾಕೆ ಬೆಳಗ್ಗೆ ಪ್ರೋಗ್ರಾಮ್ ಫೇಲ್ಯೂರ್ ಆಗಿದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅದನ್ನೆಲ್ಲ ಒಂದು ಕಡೆ ಫೇಲ್ಯೂರ್ ಆಯಿತು ಅನ್ನೋದು ಓಕೆ, ಆ ಸಾಯಂಕಾಲ ಅದು ಕವರ್ ಆಗಿದೆ. ಒಂದು ಕಡೆ ಹೋಗಿದ್ದೀನಿ, ಒಂದು ಕಡೆ ಕವರ್ ಆಗಿದೆ. ಬಹುಶಃ ನಾನು ಇಲ್ಲಿ ತನಕ ಅದನ್ನು ನಾನು ಬಜೆಟ್ ಲೆಕ್ಕ ಹಾಕಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಯಾರಾದರೂ ನಾನು ಒಂದು ಮಾಡೋಕ್ಕೆ ಹೋಗಲಿಲ್ಲ. ಇದು ನನ್ನ ಹಬ್ಬ, ನಮ್ಮೂರು, ಎಲ್ಲರೂ ಇಲ್ಲಿ ದೊಡ್ಡ ದೊಡ್ಡ ಈ ದೊಡ್ಡ ದೊಡ್ಡ ಮೀಡಿಯಾಗಳಲ್ಲಿ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳಲ್ಲಿ ಲೈವ್ ಪ್ರೋಗ್ರಾಮ್ ನೋಡ್ತಾ ಇದ್ವಿ, ಹೈದ್ರಾಬಾದ್ದು ಎಲ್ಲ ನೋಡ್ತಾ ಇದ್ವಿ. ಈ ಥರ ಕಾರ್ಯಕ್ರಮ ನಮ್ಮೂರಲ್ಲಿ ಯಾಕೆ ಮಾಡಬಾರ್ದು ಅನ್ನೋ ಕಾರಣ ಪ್ರತಿ ರಾಷ್ಟ್ರೀಯ ಹಬ್ಬಗಳು ಕೂಡ ಪ್ರತಿ ರಾಷ್ಟ್ರೀಯ ಹಬ್ಬಗಳು ಕೂಡ ಬಹುಶಃ ನಾನು ಬಂದಾಗಿಂದ ಎಲ್ಲ ಹಬ್ಬಗಳು ಕೂಡ ನಿಮಗೆ ಗೊತ್ತಿರಲಿ ನಿಮ್ಗೆ ಗೊತ್ತಿರಲಿ ಐವತ್ತೆಂಟು ಸಾವಿರ ಮಕ್ಕಳಿಗೆ, ಐವತ್ತೆಂಟು ಸಾವಿರ ಈಸಿ ಅಲ್ಲ, ಐವತ್ತೆಂಟು ಸಾವಿರ ಮಕ್ಕಳಿಗೆ ಲಾಡು ತಯಾರು ಮಾಡಿ ಲಾಡು ತಯಾರು ಮಾಡಿ ಪ್ರತಿ ಊರಿಗೂ ಪ್ರತಿ ಸ್ಕೂಲ್ಗೆ ಕಳಿಸ್ತಾ ಇದ್ದೀನಿ. ಪ್ರತಿ ಊರಿಗೂ ಪ್ರತಿ ಸ್ಕೂಲ್ ಕಳಿಸ್ತಾ ಇದ್ದೀನಿ. ನಿಮಗೆ ಅದು ಈ ನೀವು ನೀವು ತಯಾರು ಮಾಡೋದು ಈಸಿ, ಅದನ್ನು ನಾವು ಸರ್ಕ್ಯುಲೇಟ್ ಮಾಡ್ತೀವಿ ನೋಡು, ಅದು ವೆರಿ ಬಿಗ್ಗೆಸ್ಟ್ ಜಾಬ್, ಅದು ತುಂಬ ಟಫ್ ಜಾಬ್. ನಾನು ಬಂದಾಗಿಂದ ಇಂಡಿಪೆಂಡೆನ್ಸ್ ಡೇ ಮಕ್ಕಳಿಗೆ ಪ್ರತಿ ಪ್ರತಿ ಊರಲ್ಲೂ ಕೂಡ ನಮ್ಮ ಏನು ಈ ಶಾಲೆ ಮಕ್ಕಳು, ನಮ್ಮ ಕನ್ನಡ ಶಾಲೆ ಮಕ್ಕಳು ಲಡ್ಡು ತಿನ್ನಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ, ಯಾಕಂದ್ರೆ ಈ ಲಡ್ಡು ಅವ್ರಿಗೆ ಅವ್ರಿಗೇನು ಗತಿ ಇಲ್ಲದೆ ನಾನು ಮಾತಾಡ್ತಾ ಇಲ್ಲ, ಸಮಾನತೆ ಎಲ್ರಿಗೂ ಹೋಗ್ಲಿ, ಬರೀ ಇವ್ರಿಗೆ ಮಾತ್ರ ಕೊಟ್ಬಿಟ್ಟು ಅವ್ರಿಗೆಲ್ಲ ಇದು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಐವತ್ತೆಂಟು ಸಾವಿರ ಅರವತ್ತು ಸಾವಿರ ಈ ಸಲ ಅರವತ್ತೈದು ಸಾವಿರ ಅರವತ್ತೈದು ಸಾವಿರ ಲಡ್ಡುಗಳನ್ನ ಒಂದು ಚೌಲ್ಟ್ರಿ ತಯಾರು ಮಾಡಿ ಅದನ್ನು ಪ್ಯಾಕ್ ಮಾಡಿ ಪ್ರತಿ ಸ್ಕೂಲ್ಗೆ ಕಳಿಸಿ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ವಿ. ಇದು ಖಂಡಿತವಾಗ್ಲೂ ಇದಾಗಿದೆ. ಇದು ಎಲ್ಲೋ ಒಂದು ಕಡೆ ಇನ್ನೊಂದು ಮಾಹಿತಿ ಬಂತು, ಯಾಕೆ ಒಂದನೇ ತಾರೀಕು ಬಿಟ್ಟು ಇಪ್ಪತ್ತು ದಿವಸ ಬಿಟ್ಟು ಮಾಡ್ತಾರೆ? ಈಗಾಗಲೇ ಒಂದನೇ ತಾರೀಕಿಗೆ ಎಲ್ಲ ಆರ್ಟಿಸ್ಟ್ಗಳು ಸೌಂಡ್ಸು ಬುಕ್ ಆಗಿರ್ತದೆ ಬುಕ್ ಆಗಿರ್ತದೆ. ಅವತ್ತಿನ ದಿವಸ ಕೇಳೋಕೆ ಹೋದ್ರೆ ಒನ್ ಇಷ್ಟು ತ್ರೀ ಒನ್ ಇಷ್ಟು ಫೋರ್ ಹೇಳ್ತಾರೆ, ಗೊತ್ತಲ್ವಾ? ಒನ್ ಇಷ್ಟು ಫೋರ್ ಹೇಳ್ತಾರೆ. ಬರೀ ಈಗ ನಮ್ಮ ಸ್ಟೇಜ್ ಅಂಡ್ ಇದು ಅಲಂಕಾರಿಕ ಸೌಂಡ್ಸ್ ಅಂಡ್ ಮತ್ತು ಮಿಕ್ಸ್ಗೆ ಸಿಕ್ಸ್ಟೀನ್ ಲ್ಯಾಕ್ಸ್ ಆಗಿದೆ ಬರೀ ಸ್ಟೇಜ್ಗೆ ಮಾತ್ರ. ನವೀನ್ ಸಜ್ಜದ್ದು ಮತ್ತು ಅವನ್ನೆಲ್ಲ ಬಿಟ್ಟು ಅರ್ಥ ಆಯ್ತು ನಿಮ್ಗೆ. ಸಿಕ್ಸ್ಟೀನ್ ಲ್ಯಾಕ್ಸ್ ಅದೆಲ್ಲ ಹಾಕೋದಂತಂದ್ರೆ ಹೈದ್ರಾಬಾದಲ್ಲಿ ಹಾಕೋ ಸೌಂಡ್ಸ್ ಅವೆಲ್ಲ, ಬೇರೆ ಕಡೆ ಹಾಕೋ ಸೌಂಡ್ಸ್ ಅಲ್ಲ, ಆಯ್ತಲ್ವಾ? ಸೊ ಅದ್ರ ತಕ್ಕಂಗೆ ಅವರು ಮ್ಯೂಸಿಕ್ ಯಾವಾಗ ನಿಲ್ತಾವೆ, ಪಟಾಕ್ ಶಾರ್ಟ್ಸ್ ಹೊಡೆದವೆಲ್ಲ ಸೆಟ್ಟಿಂಗ್ಸ್ ಎಲ್ಲ ಎಲ್ಲ total settings is not easy ಆತಲ್ವಾ? So ಅದರಿಂದ ಬರೀ ನವೀನ್ ಸಜ್ಜುಗೆ ಅನ್ನೋ ಇವ್ರು ರಾಜೇಶ್ ಕೃಷ್ಣ ಅವ್ರಿಗೆ ಹೆವಿ ಹ್ಯೂಜ್ ಪೇಮೆಂಟ್ ಆಗಿದೆ. ಸೊ ಏನಕ್ಕೆ ಅಂತಂದರೆ ಎಲ್ಲರೂ ನೋಡಲಿ, ಒಂದು ಖುಷಿ ಏನಂತಂದರೆ ಆಪೋಸಿಟ್ ಪಕ್ಷದ ಶಾಸಕ ಸಾರಿ ಇವ್ರು ಕೂಡ ಫೋನ್ ಮಾಡಿ ನಿಮ್ಮ ಲೈವ್ ಪ್ರೋಗ್ರಾಮ್ ನೋಡಿ ನನ್ನ ಹೆಂಡತಿ ಮಕ್ಕಳು ನಾನು ಒಂಬತ್ತು ಮುಕ್ಕಾಲು ಬಂದು ಕೂತ್ಕೊಂಡಿದ್ದೀವಿ, ಒಂಬತ್ತು ಮುಕ್ಕಾಲ್ಗೆ ಲೈವ್ ತಡೆಯಕ್ಕಾಗ್ಲಿಲ್ಲ, ಕಾರ್ಯಕ್ರಮ ಬಂದು ನಾವು ವೀಕ್ಷಣೆ ಮಾಡಿದ್ವಿ, ನಮ್ಗೆ ನಮ್ ನಾವು ಮಿಸ್ ಮಾಡ್ಕೊಂಡ್ವಿ ಅಂತ. ನಾನು ಇವತ್ತು ಹೇಳ್ತೀನಿ ಕೇಳಿ, ನೆಕ್ಸ್ಟ್ ನನ್ನ ಪ್ರಕಾರ ಆ ಸ್ಟೇಡಿಯಂ ಸಾಕಾಗಲ್ಲ. ಆ ಸ್ಟೇಡಿಯಮ್ಮು ಅಷ್ಟು ಪ್ರಚಾರ ಆಗಿದೆ, ಅಷ್ಟು ಪ್ರಚಾರ ಆಗಿದೆ. ನಮ್ದೇನಂತಂದ್ರೆ ಏಳುವರೆ ಕರೆಕ್ಟ್ ಸ್ಟಾರ್ಟ್ ಮಾಡಿದ್ರೆ ಏಳುವರೆಯಿಂದ ಎಂಟು ಗಂಟೆವರೆಗೂ ಅದನ್ನೇನಂತ ಹೇಳ್ತಾರೆ, ನಮ್ದು ಬ್ಯಾಕಪ್ ಅಂತೀವಿ. ಬ್ಯಾಕಪ್ ಅಂದ್ರೆ ಪ್ರೋಗ್ರಾಮ್ ಎತ್ಕೊಡೋದು, ಇವರು ಬ್ಯಾಕ್ ಸಿಂಗರ್ಸು ಪ್ರೋಗ್ರಾಮ್ನ ಎತ್ಕೊಡೋದು. ಎಂಟು ಗಂಟೆಗೆ ನವೀನ್ ಸಜ್ಜು ಎಂಟ್ರಿ ಆದರೆ ಒಂಬತ್ತುವರೆ ತನಕ ಅವನು ಆ ಸಿ ಅವನು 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 ಎಬ್ಬರಿಸೋದು. ಏ ಒಂಬತ್ತುವರೆಯಿಂದ ಹತ್ತುವರೆ ತನಕ ಇವ್ರಿಗೆ ಯಾರಿಗೆ, ರಾಜೇಶ್ ಕೃಷ್ಣನ್ಗೆ. ಹತ್ತುವರೆಯಿಂದ ಅರ್ಧ ಗಂಟೆ ಕಾಮಿಡಿ ಶೋ, ಕಾಮಿಡಿ ಶೋ ಯಾಕಂದರೆ ಜನ ಮೊಬಿಲೈಸ್ ಆಗ್ಬಾರ್ದ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಕಾಲವರೆಗೆ ನವೀನ್ ಸಜ್ಜು ಅಂತ ನಾವು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ದು. ನಾನು ನವೀನ್ ಸಜ್ಜು ಪ್ರೋಗ್ರಾಮ್ ಮಾಡೋ ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ದು. ನಮ್ಮ ದುರದೃಷ್ಟ ಒನ್ ಅವರ್ ಪ್ರೋಗ್ರಾಮ್ ಬೇಗ ಮುಗ್ದೆ, ಹನ್ನೊಂದು ಗಂಟೆಗೆಲ್ಲ ಮುಗ್ದಾಯಿತು. ಒಂದು ಒಂದು ಪ್ರೋಗ್ರಾಮ್ನ ಬ್ಯಾಲೆನ್ಸ್ ಇತ್ತು, ಅದು ನೆಕ್ಸ್ಟ್ ಕವರ್ ಮಾಡ್ಕೊಳ್ಳೋಣ, ನೆಕ್ಸ್ಟು ಕವರ್ ಮಾಡ್ಕೊಳ್ಳೋಣ. ಸೊ ಅದರಿಂದ ಎಲ್ಲ ಕನ್ನಡ ಮನಸ್ಸುಗಳು ಕೂಡ ಏನಾದರೂ ಕಾರ್ಯಕ್ರಮದಿಂದ ಏನಾದರೂ ಎಡವಟ್ಟಾಗಿದ್ದರೆ ಅದು ಮುಂದೆ ತಿದ್ಕೊಳ್ಳೋಕೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳ್ತಾ, ನಾನು ಎಲ್ಲೋ ಒಂದು ಕಡೆ ಇವ್ರು ಹೇಳ್ದಂಗೆ ಸಂಘಟನೆ ಕಡೆ ಕಮ್ಮಿ ಆಗ್ತಾಯಿದೆ, ಕಮ್ಮಿ ಆಗ್ತಾಯಿದೆ. ಖಂಡಿತವಾಗ್ಲೂ ಆ ನೋವು ನನಗೂ ಇದೆ. ಬರ್ತಾ ಬರ್ತಾ ಸಂಘಟನೆ ಒಂದು ಏನು ಗುಂಪು ಕಮ್ಮಿ ಆಗ್ತಾಯಿದೆ. ಸೊ ಅದೇ ಹರೀಶ್ನೇ, ಅದೇ ಹುಸೇನೆ, ಅದೇ ಪ್ರಕಾಶ್ನೇ, ಅದೇ ಕೇಸರಿನೇ ಅನ್ನೋ ಮಟ್ಟಕ್ಕೆ ಜನ ಮಾತಾಡ್ತಾರೆ. ನಿಮ್ಮ ನಿಮ್ಮಗಳಲ್ಲಿ ನಿಮ್ಮ ತಂಡವನ್ನು, ನಿಮ್ಮ ನಿಮ್ಮ ಒಂದು ವೈಭವೀಕರಣವನ್ನು ನೀವು ಅದು ಪ್ರತಿಬಿಂಬಿಸ್ಲಿಕ್ಕೆ ಏನಾದರೂ ಜಾಸ್ತಿ ಮಾಡ್ಕೊಂಡಿಲ್ಲ ಅಂತಂದರೆ ಅದು ಕ್ಷೀಣಿಸುತ್ತೆ, ಅದು ಕ್ಷೀಣಿಸುತ್ತೆ. ಸೊ ಅದರಿಂದ ಯಾಕಂದ್ರೆ ನಾನು ಯಾಕಂದ್ರೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಬಹುಶಃ ಇದು ಗಡಿನಾಡು ಭಾಗ. ನಾನು ಈ ಸರಿ ಕೂಡ ಐದು ಪಾಯಿಂಟ್ ಕಿತ್ತಾಡ್ತಾ ಇದ್ದೀನಿ ಸೆಷನಲ್ಲಿ, ಐದು ಪಾಯಿಂಟ್ ಕಿತ್ತಾಡ್ತಾ ಇದ್ದೀನಿ. ದೊಡ್ಡ ಮಟ್ಟ ಜಗಳ ಮಾಡ್ತಾ ಇದ್ದೀನಿ, ಒಳಗಡೆ ಹೋಗ್ತಿದ್ದೀನಿ, ಎಂಟ್ರಿ ಮಾಡ್ತೀನಿ, ಭಯ ಹೊರಟೋಗ್ತೀನಿ. ಯಾಕಂದರೆ ಅಷ್ಟು ಅನ್ಯಾಯ ಮಾಡ್ತಿದ್ದೆ ಗಡಿನಾಡು ಭಾಗಕ್ಕೆ, ಈ ಮುಳಬಾಗಿಲು ತಾಲೂಕಿಗೆ, ಈ ಕೋಲಾರ ಜಿಲ್ಲೆಗೆ ಅಷ್ಟು ಅನ್ಯಾಯ ಮಾಡ್ತಿದ್ದೆ. ಇವತ್ತು S C S T committee meeting ಇತ್ತು, ಮೀಟಿಂಗ್ ಅಟೆಂಡ್ ಆಗಿದೆ, ಎಲ್ಲ I A S ಅಧಿಕಾರಿಗಳು ಬಂದಿದ್ದರು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಎಸ್ ಇರ್ತಕ್ಕಂಥ ಜಾಗ ಎಲ್ಲಿದೆ? ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ. ಓಕೆನಾ? ಹೈಯೆಸ್ಟ್ ಅನುದಾನ ಕಮ್ಮಿ ಇರ್ತಕ್ಕಂಥ, ಏನಾದರೂ ಅನುದಾನ ಕಮ್ಮಿ ಬಂದಿರತಕ್ಕಂಥ ದುರಂತ ಇದ್ರೆ ಅದು ಕೋಲಾರ ಜಿಲ್ಲೆಗೆ, ಅದು ಕೋಲಾರ ಜಿಲ್ಲೆಗೆ. ಇದನ್ನು ಕೇಳೋ ಶಕ್ತಿ ಯಾವ ಜನನಾಯಕನಿಗೂ ಇಲ್ಲ, ಯಾವ ಜನನಾಯಕರಿಗೂ ಇಲ್ಲ. ಕೇಳಿದ್ರೆ ಮುಜುಗರ, ಕೇಳಿದ್ರೆ ಮುಜುಗರ. ಗಡಿನಾಡು ಪ್ರದೇಶ, ಗಡಿನಾಡು ಭಾಗ ಅಂತ ಮಾಡಿದ್ರೆ, ಗಡಿನಾಡು ನಮ್ದು ಏನು ಬಯಲುಸೀಮೆ ಅಂತ ನಮ್ದು ಏನು ಮಾಡಿದಾರಲ್ಲ, ನಮಗೆ ಮೂವತ್ತೈದು ಲಕ್ಷ ವರ್ಷಕ್ಕೆ, ಮೂವತ್ತೈದು ಲಕ್ಷ. K K R D Kalyana Karnataka ಭಾಗಕ್ಕೆ ಐದು ಕೋಟಿ, ಸಾರಿ ನೂರು ಕೋಟಿ. ಎಷ್ಟು? ಒಂದು ಕ್ಷೇತ್ರಕ್ಕೆ ನೂರು ಕೋಟಿ, ಒಂದು ಕ್ಷೇತ್ರ ಒಂದು ವರ್ಷಕ್ಕೆ ನೂರು ಕೋಟಿ, ನಮಗೆ ಮೂವತ್ತೈದು ಲಕ್ಷ. ಏಕೆ ಅಂತಂದ್ರೆ ನಾವು ಏನು ಪಾಪ ಮಾಡಿ ಈ ಕಡೆ ಹುಟ್ಟಿದ್ವಿ ಅಂತ, ನಮಗೆ ಕುಡಿಲಿಕ್ಕೆ ನೀರಿಲ್ಲ, ಸರಿಯಾಗಿ ನಮ್ಮ ಸುವ್ಯವಸ್ಥೆ ಇಲ್ಲ. ಅದೇ ಮ್ಯಾಂಗೋ ಬೆಳಿಬೇಕು, ಅದೋ ಟೊಮೆಟೊ ಬೆಳಿಬೇಕು, ಆ ಟೊಮೆಟೊ ಯಾವತ್ತೋ ಹೊಡೆದ್ರೋ ಹೊಡೆತು, ಇಲ್ಲ ಅಂದ್ರೆ ಇಲ್ಲ.
ಇವತ್ತು ಟೊಮೊಟೊ ಹಾಕಿ ಉದ್ಧಾರ ಆಗಿರ್ತಕ್ಕಂಥ ರೈತರು ಯಾರು ಇಲ್ಲ ಇಲ್ಲಿ. ಯಾವಾಗ ಐದು ವರ್ಷಕ್ಕೆ ಆರು ವರ್ಷಕ್ಕೆ ಬಂಬರ್ ಹೊಡಿಯುತ್ತೆ. ಐದು ವರ್ಷ ಆರು ವರ್ಷ ಮುತ್ತುಟ್ಟು ಮಣ್ಣಪುರವನ್ನು ಒಡವೆ ಇಟ್ಬಿಟ್ಟು ಎಂಟಿ ಒಡವೆ ಇಟ್ಬಿಟ್ಟು ಕಾಯ್ಬೇಕು ಅವ್ರು. ಆರು ಎಂಟು ಏಳು ಪೋಗ ಇಟ್ಟಿಟ್ರೆ ಬೆಳೆ ಇಟ್ಟರೆ ಒಂಬತ್ತನೇ ಪ್ರೋಗ್ರಾಮ್ ಹೊಡೆಯೋದು. ಅದು ಯಾವಾಗ ಹೊಡಿತೋ ಜಾಕ್ಪಾಟ್ ಗೊತ್ತಿಲ್ಲ. ಇನ್ನು ಮ್ಯಾಂಗೋ ಇವತ್ತು ಯಾವ ಮಟ್ಟಕ್ಕೆ ರೋಡ್ ಸುರಿತಾರೆ ಗೊತ್ತಿಲ್ಲ. ನಮ್ಮ ದುರಂತದಲ್ಲಿ ಆಕ್ಚುಲಿ ಹೇಳ್ಬೇಕಾದ್ರೆ ತಪ್ಪು ತಿಳ್ಕೊಂಬಂಡಿ, ನಾವು ಸಾಯೋ ಬದುಕಲ್ಲಿ ನಾವು ಹೋರಾಡ್ತಾ ಇದೀವಿ. ಲೋ ನಮ್ದು ಎರಡು ಸಾವಿರ ಮೂರು ಸಾವಿರ ಒಳಗಡೆ ಹೋದರೆ ಫ್ಲೋರೈಡ್ ವಾಟರ್ ವಿಷ ನೀರು ಬರ್ತೇವೆ. ಮುಂದಿನ ಪೀಳಿಗೆ ಏನಾಗುತ್ತೆ ಅನ್ನೋದು ನಾವು ಭಯಂಕರ. ಸೊ ಅದರಿಂದ ನಾವುಗಳು ಹೋರಾಟದಿಂದ ಮಾತ್ರ ನಾವು ಪಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೋರಾಟ ನಮ್ಮ ಹಕ್ಕು. ಹಿಂದೆ ಕನ್ನಡ ಪಕ್ಷ ಕನ್ನಡ ಸಂಘಟನೆಗಳಿದ್ರು ಭಯ ಬೀಳ್ತಾ ಇದ್ರು ಬೇರೆಯವರು. ಹೋರಾಟ ಬರ್ತಾ ಇದ್ರೆ ಭಯ ಬೀಳ್ತಾ ಇದ್ರು ಅದಲ್ಲ. ಇವತ್ತು ಬಂದು ನಾಳೆ ಬಂದ್ ಮಾಡೋಣ ಬನ್ನಿ, ಎಷ್ಟು ಜನ ಬರ್ತಾರೆ ಬಂದ್ ಮಾಡೋಣ. ಏನಾಗ್ತಿದೆ ಅದು ಅದು ಸ್ವಂತ ಬರ್ತಾ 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 ಆ ಕನ್ನಡಕ್ಕಿಂತ ಸ್ವಂತಕ್ಕೆ ಜಾಸ್ತಿ ಆಗ್ತಾ ಇದೆ, ಸ್ವಂತಕ್ಕೆ ಜಾಸ್ತಿ ಆಗ್ತಿದೆ. ಅದರಿಂದ ಮುಂದಿನ ದಿವಸಗಳಲ್ಲಿ ಯಥೇಚ್ಛವಾಗಿ ಒಂದು ಸಂಘಟನೆ ಬೆಳೀಲಿ. ನಿಮ್ದು ಟೀಮ್ ಮಾಡ್ಕೊಳ್ಳಿ, ನಾನು ನಿಮ್ಮ ಜೊತೆ ಇರ್ತೀನಿ. ನೀವು ಏನು ಮಾಡ್ರು ಮಾಡಕ್ಕೆ ನನ್ನ ಜೊತೆ ಇರ್ತೀನಿ, ನಿಮ್ಮ ಜೊತೆ ಇರ್ತೀನಿ. ನಾವು ಕನ್ನಡ ಒಪ್ಪೋರು ಒಂದು ಒಕ್ಕೂಟ ಸಂಸ್ಥೆ ಒಂದು ಸಂಘ ಮಾಡ್ಕೊಳ್ಳಿ. ಕನ್ನಡ ರಾಜ್ಯೋತ್ಸವ ಬಂದ ಮಾತ್ರ ಸೇರ್ಕೊಳ್ಳೋದು ಯಾಕೆ? ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದ್ಸಲ ಟೀಗೆ ಸೇರ್ಕೊಳ್ಳಿ. ಯಾವುದೋ ಒಂದು ಡಿಪಾರ್ಟ್ಮೆಂಟ್ ಹಗರಣ ನಡೀತಾ ಇದೆ, ಒಗ್ಗ ಒಗ್ಗಟ್ಟಾಗಿ ಹೋಗಿ. ಹೌದು, ಒಗ್ಗಟ್ಟಾಗಿ ಹೋಗಿ. ಎಲ್ಲ ಒಂದು ಕಡೆ ಅನ್ಯಾಯ ನಡೀತಾ ಇದೆ, ಒಟ್ಟಾಗಿ ಹೋಗಿ. ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದ್ಸರಿ ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿ ಮುತ್ತ ಕೂತ್ಕೊಂಡು ಅದು ಸರಿಪಡಿಸ್ಕೊಳ್ಳಿ ಸರಿಪಡಿಸ್ಕೊಳ್ಳಿ. ಏ ನಾನು ಆಕ್ಚುಲಿ ನಲವತ್ತು ಮೊಮೆಂಟ್ ತಂದಿದ್ದೀನಿ. ಐದು ಅಲ್ಲೇ ಎಂಟು ಎಷ್ಟು ಜನ ಇದ್ರೆ ಸ್ಟೇಜ್ ಪಕ್ಕದಲ್ಲಿ ಎಂಬತ್ತೆಂಬತ್ತು ಜನ ಇದ್ದಾರೆ. ನಲವತ್ತು ಜನ ನಲವತ್ತು ಜನ ಕಷ್ಟಪಟ್ಟರೆ ನಂಗೆ ಗೊತ್ತು. ನಲವತ್ತು ಮೊಮೆಂಟ್ ತಂದೀವಿ ನಾವು. ಅಲ್ಲಿ ಎಷ್ಟು ಜನ ಇದ್ದಾರೆ? ಎಂಬತ್ತೆಂಬತ್ತೈದು ಜನ ಶಾಲು ಹಾಕೊಂಡು ಯಾರು ಕೊಡೋದು ಮೊಮೆಂಟ್ ಅಲ್ಲ ಅಲ್ಲ. ಸಿ ಇಂಥವುದಕ್ಕೆ ನಾವು ಮುಂದೆ ಬರೋಕ್ಕಿಂತ ಮುಂಚೆ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದು ಮುಖ್ಯ. ಸೊ ಅದರಿಂದ ಅನ್ವಾಂಟೆಡ್ ಸಂಘಟನೆ ಕೂಡ ಸೇರ್ಕೊಂಡಿದ್ದಾರೆ, ಅವನ್ನೆಲ್ಲ ಸ್ವಲ್ಪ ರಿವ್ಯೂ ಮಾಡಿ ವಾಂಟೆಡ್ ಏನು ಒರಿಜಿನಲ್ ಸಂಘಟನೆ ಯಾರಿದ್ದಾರೆ ಅವರಿಗೆ ಒತ್ತು ಕೊಟ್ಟು ಈ ಕಾರ್ಯಕ್ರಮನ ಇದು ಮಾಡಿದ್ವಿ. ನಿಮ್ಮೆಲ್ರಿಗೂ thanks ಹೇಳ್ತಾ ವಿಶೇಷವಾಗಿ ಇನ್ನು ಒಬ್ಬರಿಗೆ thanks ಹೇಳಬೇಕು. ಏನಂತಂದರೆ ನಮ್ಮ ಮಾಧ್ಯಮ ಮಿತ್ರರು, ಈ ಕಾರ್ಯಕ್ರಮ ಇಷ್ಟು ಚಂದ ಬರಬೇಕಾದ್ರೆ, ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಸೊಗಸಾಗಿ ಇವತ್ತು ವಿಜೃಂಭಣೆಯಿಂದ ನನ್ನ ಶಾಸಕರ ಮಿತ್ರರು ಸುಮಾರು ಜನ ಫೋನ್ ಮಾಡಿ ನನಗೆ ಎನ್ಕ್ವೈರಿ ಮಾಡ್ತಾರೆ, ನವೀನ್ ಸಿಸ್ದು ಎಷ್ಟಾಗುತ್ತೆ, ಅದೆಷ್ಟಾಗುತ್ತೆ, ಸ್ಟೇಜ್ ಎಷ್ಟಾಗುತ್ತೆ, ಸ್ಟೇಜ್ ಎಷ್ಟಾಗುತ್ತೆ ಅಂತ. ನಾನು ಯಾರು ಒಬ್ರಿಗೂ ಹೇಳಿಲ್ಲ, ಅರ್ಥಲ್ವಾ? ಅವ್ರು ಏನಂತಾರೆ, ಅವರು ಮಾಡೋಣ ಹೆಸರು ಮಾಡೋಣ ಅನ್ನೋದು ಒಂದು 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 ಇದರಿಂದ ಅವ್ರು ಕ್ಯೂರಿಯಾಸಿಟಿ ಕೇಳ್ತಾ ಇದ್ದಾರೆ. ಇಷ್ಟು ಪ್ರಚಾರ ಆಗ್ಲಿಕ್ಕೆ ಮೇಯ್ನ್ ಕಾರಣ ಮೇಯ್ನ್ ಮೇಯ್ನ್ ಕಾರಣ ನಮ್ಮ ಯೂಟ್ಯೂಬರ್ಸ್. Thank you YouTubers, ನಮ್ಮ ಚಾನಲ್ಸ್ ಅವರು, ಮಾಧ್ಯಮ ಮಿತ್ರರು, ಮುದ್ರಣ ಮಾಧ್ಯಮದವರು ಕೂಡ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಮುದ್ರಣ ಮಾಧ್ಯಮ.
ನೀವು ತುಂಬ ಈ ಕಾರ್ಯಕ್ರಮ ಪರ್ಸನಲ್ ತಗೊಂಡು ಮಾಡಿದ್ದೀರಿ, ನನಗೆ ಖುಷಿ ಅನಿಸ್ತು.
ಅಲಂಕಾರಕ್ಕೆ ಬಂದಾಗ ನಮ್ಮ ಏನು ನಮ್ಮ ಟೀಮ್, ನಮ್ಮ ಪೊಲಿಪಾಲ್ ಟೀಮ್, ನಮ್ಮ ಟೀಮು ತುಂಬ ಅದ್ದೂರಿಯಾಗಿ ಮಾಡಿದ್ದಾರೆ, ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ನು ಸ್ಟೇಜ್ ಕಾರ್ಯಕ್ರಮ ನೀವೆಲ್ಲ ತುಂಬ ಅದ್ದೂರಿಯಾಗಿ ಗಲೀಜು ಮಾಡಿದೆ, ಅದು ಯಾರೋ ಅಬ್ಸರ್ವ್ ಮಾಡ್ತೀನಲ್ಲ, ತುಂಬ ಈ ಸರಿ ನನಗೆ ಇಷ್ಟ ಆದಂಗೆ ಸ್ಟೇಜ್ ಯಾವ ಸರಿ ಇಷ್ಟ ಆಗಿಲ್ಲ, ಅದು ಇಷ್ಟ ಆಗಲಿಲ್ಲ.
ಅದು ನಿಮ್ಮ ಮಾತು ನಾವೆಲ್ಲರೂ ಸರ್.
ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರೆ ಅದಕ್ಕೆ ನಿಮಗೆ ವಿಶೇಷವಾಗಿ thanks ಹೇಳ್ತೀನಿ. ಅದರಿಂದ ಅಟ್ಲೀಸ್ಟ್ ಒಂದು ಕಮಿಟಿ ಮಾಡ್ಕೊಂಡು ನೀವು ಎಲ್ಲ ಸಂಘಟನೆಯವರೆಲ್ಲ ಕಮಿಟಿ ಮಾಡ್ಕೊಂಡು ಒಂದು ಭಯಭಕ್ತಿ ಒಂದು ಹುಟ್ಟುತ್ತೆ, ನಾವು ಸೇರ್ಬೇಕಪ್ಪ, ಮಾತಾಡ್ಬೇಕಪ್ಪ ಅನ್ನೋ ಒಂದು ಭಯಭಕ್ತಿ ಇದ್ದಾಗ ಅಟ್ಲೀಸ್ಟ್ ಒಂದು ಟೂ ಮಂತ್ಸ್ ಒಂದ್ಸಲ ಸುರ್ಕೊಂಡು ಸಾಧಕ ಬಾಧಕಗಳನ್ನ ಒಂದು ಟೀ ಕುಡಿದ ಮುಖಾಂತರವಾಗಿ ತಾವುಗಳ ಅಧ್ಯಕ್ಷತೆಯಲ್ಲಿ ಅದನ್ನು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ಮುಂಬರುವ ವರ್ಷ ಏನು ನ್ಯೂನತೆಗಳಿದ್ರೆ ಅದನ್ನು ಸಫಲವಾಗಿ ಸಮೃದ್ಧಿ ಕಡೆ ತಗೊಂಡೋಗಿ ತುಂಬ ದೊಡ್ಡ ಮಟ್ಟಕ್ಕೆ ಅದನ್ನು ಇದಾಗೋಣ ಅಂತ ಹೇಳಿ, ದೊಡ್ಡ ಮಟ್ಟಕ್ಕೆ ಮಾಡೋಣ ಅಂತ ಹೇಳ್ತಾ, ಇನ್ನೂ ದೊಡ್ಡ ವೇದಿಕೆ ನನಗೊಂದು ಇನ್ನೊಂದು ಆಸೆ ಇದೆ, ಇಲ್ಲ ನಾನು ಅನೌನ್ಸ್ ಮಾಡಿಬಿಟ್ಟಿದ್ದೀನಿ. So it's my film, South Indian movie film, ನಂದು ನಾಲ್ಕು ಭಾಷೆಗಳಲ್ಲಿ ಸಿನಿಮಾ ರೆಡಿ ಆಗ್ತಾಯಿದೆ. ಸೊ ಯಶಮ್ ಅಬ್ದುಲ್ಲಾ ಒಬ್ಬ ಅಂದರೆ ನಮ್ಮ ದೊಡ್ಡ ಮಟ್ಟಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಅವನು, ಅದು ನಮ್ಮ ಸೌತ್ ಇಂಡಿಯಾದಲ್ಲೇ ಅವರು ದೊಡ್ಡ ಮಟ್ಟಕ್ಕೆ ಒಂದು ಕಾರ್ಯಕ್ರಮವನ್ನು ಇದಕ್ಕಿಂತೂ ಹೆಚ್ಚಿನ ರೀತಿಯಲ್ಲಿ ಇದಕ್ಕಿಂತೂ ಹೆಚ್ಚಿನ ರೀತಿಯಲ್ಲಿ ಒಂದು ಫಂಕ್ಷನ್ ಮಾಡಬೇಕು ಮುಳಬಾಗಿಲಲ್ಲಿ ಅಂತ ನಾವು ಡಿಸೈಡ್ ಆಗಿದ್ವಿ. ಅದನ್ನು ನಿಮ್ಮ ಅಧ್ಯಕ್ಷತೆಯಲ್ಲೇ ನಿಮ್ಮ ಸಪೋರ್ಟಿಂದಾನೇ ಕಾರ್ಯಕ್ರಮ ಮುಗಿಸ್ಕೊಡ್ತೀನಿ. ಒಂದು ದೊಡ್ಡ ಮಟ್ಟಕ್ಕೆ ತೆಲುಗು ಈ ನಮ್ಮ Shekhar master, Jani master and Ram Lakshman fight, Ram Ram Lakshman ಫೈಟ್ರಿಂದ ಹಿಡಿದು ಸೊ ವಿಜಯ್ ದೇವರಕೊಂಡೆಯಿಂದ ಹಿಡಿದು ಎಲ್ಲರನ್ನೂ ಮುಳಬಾಗಿಲಿಗೆ ಒಂದು ದೊಡ್ಡ ಮಟ್ಟಕ್ಕೆ ತಂದು ಒಂದು ಇಲ್ಲೇ ನನ್ನ ಸಕ್ಸಸ್ ಇದನ್ನು ಮಾಡಬೇಕಂತ ಡಿಸೈಡ್ ಆಗಿದ್ವಿ. ಮೋಸ್ಟ್ಲಿ ಫೆಬ್ ಅನ್ಕೊಂತೀನಿ, ಫೆಬ್ ಮಾರ್ಚಲ್ಲಿ ನಿಮ್ಮ ಸಪೋರ್ಟಿಂದ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಸಂಘಟನೆಗಾರರಿಗೆ ಸೊ ದಯವಿಟ್ಟು ಒಬ್ಬ ಶಾಸಕನಾಗಿ ನಿಮ್ಮ ಹತ್ರ ಮನವಿ ಮಾಡೋದಂತೆ, ತಾಲೂಕು ಶಾಸಕನಿಗೆ ಜವಾಬ್ದಾರಿ ಇಲ್ಲ, ಪ್ರತಿಯೊಬ್ಬ ನಾಗರಿಕನಿಗೂ ಜವಾಬ್ದಾರಿ ಇದೆ. ಒಬ್ಬ ಶಾಸಕನಾಗೆ ಮಾಡಬೇಕಾಗಿಲ್ಲ, ಪ್ರತಿಯೊಬ್ಬ ನಾಗರಿಕನಿಗೂ ಜವಾಬ್ದಾರಿ ಇದೆ. ಬಹುಶಃ ಇವತ್ತಿನ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ not only ನನಗೆ ಮಾತ್ರ ಅಂತಲ್ಲ, ಯಾವ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಸ್ಪಂದಿಸ್ತಾ ಇಲ್ಲ, because ದುಡ್ಡು ಇಲ್ಲ. ಸ್ವಲ್ಪ ನ್ಯೂನತೆಗಳು ಅಂತ ಕಾಣ ಬಂದಾಗ, ಅಂದರೆ ನಿಮಗೆ ಒಂದು ಕಂಡಾಗ ನನ್ನ ಗಮನಕ್ಕೆ ಬಂದರೆ ಖಂಡಿತವಾಗ್ಲೂ ಅದನ್ನು ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ಪ್ರತಿಯೊಬ್ಬರಿಗೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಬಿಟ್ರೆ ಏನಾಗುತ್ತೆ, ನಮ್ಮ ಒಂದು ಮಾನ ಮರ್ಯಾದೆ ನಾವೇ ಮುಳಬಾಗಲನ್ನ ಇಡೀ ಇದಕ್ಕೆ ತೋರಿಸ್ದಂಗೆ ಅದಾಗುತ್ತೆ ಅಂತ ಹೇಳ್ತಾ ನನ್ನ ಒಂದು ಏನು ಅಭಿವೃದ್ಧಿಗೆ ಇನ್ನು ಎಷ್ಟು ಹೋಗ್ತಿದೆ ಅಷ್ಟಿಗೆ ತಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ಮತ್ತು ಎಲ್ಲ ನನ್ನ ಅಕ್ಕಂಗಿರಿಗೆ, ವಿಶೇಷವಾಗಿ ಯುವಕರ ಮಿಕ್ಕರಿಗೆ thanks ಹೇಳಿ ಒಂದು ರೌಂಡಾಗಿ ಒಂದು ಇದು ಮಾಡ್ಕೊಳ್ಳೋಣ. ಹಿಂಗೆ ಇದೇ ಇದೇ ರೀತಿ ಎದ್ಬಿಟ್ಟು ಮಾಡ್ಕೊಳ್ಳೋಣ. ಒಂದು ಮೊಮೆಂಟೇ ಇದೆ, ಎಲ್ರಿಗೂ ಕೊಟ್ಬಿಟ್ಟು ಒಂದು thanks ಹೇಳ್ತೀನಿ. Thank you much.